ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಒಂದು ಗಾಜಿನ ಬೌಲಲ್ಲಿ ನಾನು ಪ್ರತಿದಿನ ಹೂವು ಹಾಕಿಡ್ತೀನಿ. ಶುದ್ಧವಾದ ನೀರಿಗೆ ಪಚ್ಚಕರ್ಪೂರ ಹಾಗೂ ರೋಸ್ ವಾಟ್ರನ್ನು ಹಾಕಿ ದೇವ್ರ ಮನೆಯ ಮುಂಭಾಗದಲ್ಲಿ ನಾನು ಇಟ್ಕೊಳ್ತೀನಿ. ಸುವಾಸನೆ, ದೈವಿಕ ಸಾನ್ನಿಧ್ಯ ಇರುವಂಥ ಸುವಾಸನೆ ಬರುತ್ತೆ. ಮಂಗಳವಾರದ ಪೂಜೆನ ಮುಗಿಸಿದ್ದೀನಿ. ದೀಪಾರಾಧನೆ ಎಲ್ಲ ಆಗಿದೆ. ಬೆಲ್ಲ ಹುರ್ಗಡ್ಲೆ ಗಣಪತಿಗೆ ನೈವೇದ್ಯ ಇಟ್ಟು, ಅಂದರೆ ದೇವರಿಗೆ ನೈವೇದ್ಯ ಇಟ್ಟು ನಾನು ಪೂಜೆನ, ದೀಪಾರಾಧನೆ, ಧೂಪಾರಾಧನೆ ಎಲ್ಲ ಕೂಡ ಮುಗಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ತುಂಬ ಸರಳವಾದ ಪೂಜೆಯೊಂದಿಗೆ ದಿನ ನನ್ನ ದಿನ ಆಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಇವತ್ತು ಮಂಗಳವಾರ ನಮ್ಮ ಪಕ್ಕದ ರೋಡಲ್ಲೇ ಇರುವಂಥ ಸಪ್ತ ಮಾತ್ರಿಕಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಮ್ಮ ಮನೆಯವರು ನಾನು ಕೂಡ ಹೊರಡ್ತಾ ಇದ್ದೀವಿ. ಬನ್ನಿ, ನೀವು ಕೂಡ ಅಮ್ಮನವ್ರ ದರ್ಶನ ಮಾಡ್ಕೊಬರೋಣ. ಶಿವನೊಂದಿಗೆ ಸಪ್ತ ಮಾತ್ರಿಕೆಯರು ಪಾರ್ವತಿಯ ದರ್ಶನ ಮಾಡಿಕೊಂಡು ಬರೋಣ. ಅಮ್ಮನವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ರಿಗೂ ಕೂಡ ಒಳ್ಳೆಯದನ್ನು ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಬನ್ನಿ. ಒಮ್ಮೆ ನೀವು ಕೂಡ ಕೂತಲ್ಲೇ ಮೊಬೈಲ್ ಮುಖೇನ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತೆ ಭಗವಂತ ಅಮ್ಮನವರು ಎಲ್ರಿಗೂ ಕೂಡ ಒಳ್ಳೆಯದನ್ನು ಅನುಗ್ರಹಿಸಲಿ ಅಂತ ಮನಸ್ಪೂರ್ವಕವಾಗಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಸಪ್ತ ಮಾತ್ರಿಕೆಯರು ಅಮ್ಮನವರ ದರ್ಶನ ಆಗ್ತಾ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಪಕ್ಕದಲ್ಲಿ ಚಾಮುಂಡೇಶ್ವರಿ ಅಮ್ಮನವರು, ನಮ್ಮ ನಾಡ ದೇವತೆ, ನಮ್ಮ ಮೈಸೂರಿನ ಅಮ್ಮನವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಿಮಗೆ ದರ್ಶನ ಮಾಡಿಸ್ತಾ ಇದ್ದೀನಿ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಆಯಿತು, ಪ್ರಸಾದ ಕೂಡ ಸಿಕ್ತು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಹೊತ್ತು ಕೂತು ಈಗ ಮನೆಗೆ ನಮ್ಮ ಮನೆಯವರು ನಾನು ಕೂಡ ಹೋಗ್ತಾ ಇದ್ದೀವಿ. ಬಂದ್ವಿ ನಮ್ಮ ಮನೆ ಹತ್ರ. ನನ್ನ ರಥ ಇದು, ನೀವು ನೋಡ್ತಾ ಇದ್ದೀರಾ ನನ್ನ ರಥ. ನನ್ನ ರಥದಲ್ಲಿ ಮುಂದೆ ಕೂತಿದ್ದಾರೆ ನೋಡಿ ನನ್ನ ಅಂತರಂಗ ದೈವ ರಾಯರು. ಮಿರರ್ನ ನೋಡಿ, ನನಗೆ ಮಿರರ್ ಇಲ್ಲ ಅಂದರೆ ಗಾಡಿ ಓಡ್ಸೋಕ್ಕೆ ನನಗೆ ಒಂಥರ ಮಗ ತೊಗೊಂಡೊಂಟೋಗ್ಬಿಡ್ತಾನೆ. ಕೆಲವು ಬಾರಿ ಎರಡು ಮಿರರನ್ನು ಕೂಡ ಬಿಚ್ಚಿಟ್ಟಿದ್ದಾನೆ. ನನಗೆ ಮಿರರ್ ಇಲ್ಲ ಅಂದರೆ ಆಗೋದೇ ಇಲ್ಲ, ಮಿರರ್ ಬೇಕೇ ಬೇಕು ಅದು ಹೇಳ್ತಾ ಇದ್ದೆ ಮಗನಿಗೆ. ನೋಡ್ತಾ ಇದ್ದೀರಾ, ನೀರು ದೋಸೆ, ಕೆಂಪು ಚಟ್ನಿ, ನೀರು ಚಟ್ನಿ. ನೀರು ದೋಸೆಗೆ ಈ ಥರ ಚಟ್ನಿ ಒಮ್ಮೆ ಮಾಡಿ ಬನ್ನಿ, ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ತೊಗರಿಬೇಳೆ ಸ್ವಲ್ಪ ತೊಗೊಂಡಿದ್ದೀನಿ, ಕಡಲೆಬೇಳೆ, ಹುಣಸೆಹಣ್ಣು, ತೆಂಗಿನಕಾಯಿ, ಒಂದೆರಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ, ಶುಂಠಿ, ಒಂದು ನಾಲ್ಕೆಷ್ಟು ಬೆಳ್ಳುಳ್ಳಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಳ್ಳೋಣ. ನೋಡಿ, ನಾನೀಗ ಒಂದು ಬಾಣಲಿನ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಎಲ್ಲ ಫ್ರೈ ಮಾಡ್ಕೋಬೇಕು. ಈ ಥರ ಚಟ್ನಿ ಹೇಳಿದರು ಶ್ರೀ ಸನ್ನಿಧಿ ಲಾಕ್ಸಲ್ಲಿ ಚಟ್ನಿ ಒಂದು ಸಲ ತೋರಿಸಿ ಅಕ್ಕ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ನೀರು ದೋಸೆ ಮಾಡಿದ್ನಲ್ಲ, ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ. ಹೋಟೆಲ್ ಸೈ ಸ್ಟೈಲಲ್ಲೇ ಇರುತ್ತೆ, ತುಂಬ ಟೇಸ್ಟು ಇರುತ್ತೆ. ಇದೇ ರೀತಿ ಕಡಲೆ ಬೀಜದಲ್ಲೂ ಕೂಡ ಹುರ್ಗಡ್ಲೆಲ್ಲೂ ಕೂಡ ಮಾಡ್ಕೋಬಹುದು. ನಾನು ಸ್ವಲ್ಪ ಎಣ್ಣೆನ ಬಿಟ್ಟೆ, ಒಂದು ಸ್ಪೂನಷ್ಟು ತೊಗರಿಬೇಳೆನ ಹುರ್ಕೊಳ್ತಾ ಇದ್ದೀನಿ. ಕೆಂಪಿಗೆ ಹುರ್ಕೊಳ್ಳಿ, ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡೂ ಕೂಡ ಕೆಂಪಗಾಗೋ ರೀತಿ ಹುರ್ಕೋಬೇಕು. ಜೊತೆಗೆ ನಾನು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ನಾಲ್ಕು ಖಾರ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎರಡು ಚಿಕ್ಕ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಟೊಮೊಟೊನೂ ಕೂಡ ಹಾಕ್ಕೊಳ್ತಾರೆ ಕೆಲವರು, ನಾನು ಟೊಮೊಟೊ ಹಾಕಲ್ಲ. ಟೊಮೊಟೊ ಹಾಕ್ಬಿಟ್ರೆ ನಂಗೆ ಬೇರೆ ಥರ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಳ್ಳಲ್ಲ. ಸಿಹಿ ತೆಂಗಿನಕಾಯಿನ ಸ್ವಲ್ಪ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದು ಕೂಡ ನಾನಿವಾಗ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ದೋಸೆಗಂತೂ ಸೂಪರಾಗಿರುತ್ತೆ. ಒಂದು ನಾಲ್ಕೈದು ಎಸ್ಳು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಸಣ್ಣ ಗೋಲಿ ಗಾತ್ರ ಹುಣಸೆಹಣ್ಣನ್ನು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ, ಕೆಂಪು ಹುರ್ಕೋಬೇಕು ನೀವು. ಕಲರು ಘಮ ಬರುತ್ತೆ ಆ ಟೈಮಲ್ಲಿ ಗೊತ್ತಾಗುತ್ತೆ. ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಹಾಕಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಕಡಲೆಬೇಳೆ ಮತ್ತು ತೊಗರಿಬೇಳೆ ಕೂಡ ಕಲರ್ ಚೇಂಜ್ ಆಗ್ತಾಯಿದೆ, ಗಮನಿಸಿ. ಈ ರೀತಿ ಆದಮೇಲೆ ನೀವು ಆರೋದಕ್ಕೆ ಬಿಡಬೇಕು, ತಕ್ಷಣ ರುಬ್ಬಾರ್ದು. ಒಂದು ಕಾಲು ಗಂಟೆ ಅದು ಹುರಿದಿರೋದಂತೂ ತಣ್ಣಗಾಗಬೇಕು. ನೋಡಿ, ಇದು ದೋಸೆ ಹಿಟ್ಟು, ನೀರು ದೋಸೆಗೆ ತೆಂಗಿನಕಾಯಿ ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ, ಅದರಿಂದ ಒಂದು ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ. ಹಸಿ ತೆಂಗಿನಕಾಯಿ ಹಾಕೋದ್ರಿಂದ ನೀರು ದೋಸೆ ಬಹಳ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನಿವಾಗ ಎಲ್ಲ ಫ್ರೈ ಮಾಡಾಗಿದೆ, ಚಟ್ನಿಗೆ ಆರೋದಕ್ಕೂ ಕೂಡ ಬಿಟ್ಟಿದ್ದೆ, ಈಗ ತಣ್ಣಗಾಗಿದೆ. ನಾವು ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ಚಟ್ನಿನ ರುಬ್ಬೋಣ ಅಂತೇಳಿ ತೊಗೊಂಡಿದ್ದೀನಿ. ತಣ್ಣಗಾಗಬೇಕು, ತಣ್ಣಗಾದಮೇಲೆ ನೀವು ರುಬ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳಿ. ನಾನೀಗ ಒಂದು ಸಣ್ಣ ಒಗ್ಗರಣೆ ಕೊಟ್ಕೊಳ್ತೀನಿ ಚಟ್ನಿ ಚಟ್ನಿಗೆ. ಅದೇ ಬಾಣಲಿಗೆ ಒಂದು ಒಂದು ಸ್ಪೂನು ಎಷ್ಟು ಎಣ್ಣೆ ಎಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಸಾಸಿವೆ ಮತ್ತು ಕರಿಬೇವು ಮತ್ತು ಒಂದು ಚೂರು ಇಂಗನ್ನು ಹಾಕ್ಕೊಳ್ತೀನಿ. ಬೇಕು ಅಂದರೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಳ್ಳಿ. ನಾನು ಒಂದು ಚಿಟಕಿ ಇಂಗು ಕೂಡ ಹಾಕಿ ಒಗ್ಗರಣೆ ಆರಲಿ, ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಚಟ್ನಿ ರುಬ್ಕೊಳ್ಳೋಣ ಬನ್ನಿ. ನೋಡ್ತಾ ಇದ್ದೀರಾ, ಚಟ್ನಿ ರುಬ್ತಾ ಇದ್ದೀನಿ. ನೈಸ್ಗೆ ರುಬ್ಕೊಳ್ಳಿ, ಏಕೆ ನೀರು ಚಟ್ನಿ ಆಗಿರೋದ್ರಿಂದ ತರಿ ತರಿ ಏನು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಒಂದಿಷ್ಟಪ್ಪ ಬೆಲ್ಲ ಇಟ್ಕೊಂಡಿದ್ದೀನಿ, ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ದೋಸೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಕೂಡ ಚಟ್ನಿ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೂ ಕೂಡ ಈ ರೀತಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು ಕೂಡ ಮಾಡ್ಕೊಳ್ಳಿ, ತಿಂದು ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳಿ ನೋಡಿ. ಈಗ ಆಗಿದೆ, ಘಮ ಘಮ ಅನ್ನುತ್ತೆ ಚಟ್ನಿಯ ಕಡಲೆಬೇಳೆ ಉದ್ದಿನಬೇಳೆ. ನೋಡಿ, ಈಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ರುಬ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕಬೇಕು. ಆ ತರಿ ತರಿ ಜಾಸ್ತಿ ಗ್ರೈಂಡ್ ಮಾಡಬೇಡಿ, ಒಂದು ರೌಂಡಿಂಗ್ ಅಂದು ಮಿಕ್ಸಿನ ಆಫ್ ಮಾಡ್ಕೊಳ್ಳಿ. ಚಟ್ನಿ ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣಕ್ಕಿದ್ರೇ ನೋಡೋಕ್ಕೂ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಅರೋಮ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪುದು ಆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಒಂದೇ ರೌಂಡು ಸಾಕು, ಜಾಸ್ತಿ ರುಬ್ಬೇಡಿ ನೈಸ್ ಆಗೋವರೆಗೂ ಕೂಡ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಈಗ ಒಗ್ಗರಣೆ ಹಾಕಿದ್ನಲ್ಲ, ಆ ಬಾಣಲಿಗೆ ನಾನು ಚಟ್ನಿನ ಬಗ್ಗಿಸ್ತೀನಿ, ಅದಕ್ಕೆ ಹಾಕ್ತೀನಿ. ನೀರು ಮಾಡ್ಕೋಬೇಕಲ್ಲ ನೀರು ಚಟ್ನಿ, ಅದರಿಂದ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕು, ಎಷ್ಟು ತೆಳುವು ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಚಟ್ನಿನ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಅನ್ನಕ್ಕೂ ಕೂಡ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಅನ್ನ ಏನಾದರೂ ಊಟ ಮಾಡ್ತೀನಿ ಅಂದರೆ ಈ ಥರ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೈಡ್ಗೊಂದು ಹಪ್ಪಳ ಹಾಕ್ಕೊಂಡಿದ್ರು ಕೂಡ ಸಖತ್ತಾಗಿರುತ್ತೆ. ಬನ್ನಿ ದೋಸೆನ ಹಾಕ್ತಾಯಿದ್ದೀನಿ. ನೀರು ದೋಸೆ ನೀರು ದೋಸೆ ಯಾವ ಆಕಾರ ಬಂದರೂ ಪರವಾಗಿಲ್ಲ, ಸ್ಮೂತಾಗಿರಬೇಕಷ್ಟೆ. ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತಿ ಅಂತ ಅನಿಸುತ್ತೆ, ಆದರೂ ಕೂಡ ಒಳ್ಳೆ ಕಂಟೆಂಟೊಂದಿಗಂತೂ ಕೂಡ ಬಂದಿರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಇವತ್ತು ಸ್ಯಾರಿ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ, ರೇಷ್ಮೆ ಸೀರೆ ಕಲೆಕ್ಷನ್ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತಾ ಇದ್ದೀನಿ. ನೋಡಿದ್ದೀರಾ ತಮ್ನೈಲಲ್ಲಿ ಎಲ್ಲ ಸೀರೆನೂ ಕೂಡ ನಾನು ಒಂದು ಫೋಟೋ ಶೂಟ್ ಮಾಡಿರೋ ಥರ ತೋರಿಸಿದ್ದೀನಿ. ಅದರಿಂದ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ಕೂಡ ವಿಡಿಯೋ ನೋಡಿ. ಅಮೋಘುಗೆ ಫಸ್ಟು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಸ್ಮೂತಲ್ಲಿ ತುಂಬ ಟೇಸ್ಟಿ ಕೂಡ ಇತ್ತು. ಯಾಕೆಂದರೆ ಹಸಿ ತೆಂಗಿನಕಾಯಿ ಜಾಸ್ತಿ ಹಾಕಿದ್ದೀನಿ ನೋಡಿ, ಅದರಿಂದ ಟೇಸ್ಟು ರುಚಿ ಜಾಸ್ತಿ ಇತ್ತು. ಚಟ್ನಿ ಅವನಿಗೆ ಸೈಡ್ಗೆ ಪ್ಲೇಟ್ಗೆ ಹಾಕೋಂಗಿಲ್ಲ, ಅಮೋಘುಗೆ ಒಂದು ಬಟ್ಲಿಗೆ ನಾನು ಚಟ್ನಿನ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಚಟ್ನಿ ಅಂತೂ ಸೂಪರಾಗಿ ಬಂತು. ನಮ್ಮ ಮನೆಯವರು ಕೂಡ ಅಂದರು ಚಟ್ನಿ ರುಚಿ ಇದೆ, ಟೇಸ್ಟ್ ಇದೆ ಅಂತ ಕೂಡ ಹೇಳಿದ್ರು. ನೆಕ್ಸ್ಟ್ ನಮ್ಮ ಮನೆಯವ್ರಿಗೂ ಕೂಡ ತಿಂಡಿ ಹಾಕ್ಕೊಡ್ಬೇಕು. ನಮ್ಮ ಮನೆಯವ್ರಿಗೆ ಹಾಕ್ಕೊಡೋಣ ಅಂತ ಹೇಳಿ ಕರೆದೆ. ಟೇಸ್ಟ್ ಹೇಳಿ ನಿಮ್ಮ ಮುಂದೆ ಹೇಳಬೇಕಲ್ಲ, ಅವ್ರ ಕೈಲಿ ಟೇಸ್ಟ್ ಹೇಳ್ಸೋಣ ಅಂತ ಹೇಳಿ. ನಮ್ಮ ಮನೆಯವರು ತಮಾಷೆ ಮಾಡ್ತಿದ್ದಾರೆ, ಏನೇನೋ ತಮಾಷೆ ಮಾಡ್ತಾ ಇದ್ದಾರೆ. ಆಮೇಲೆ ವಿಡಿಯೋ ನೋಡಿ ಅಂದ್ಕೊಂಡೆ. ನೀರು ಚಟ್ನಿ ಹೋಟೆಲ್ ಸ್ಟೈಲ್ ಕೆಂಪು ನೀರು ಚಟ್ನಿ ನೀರು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಕೇಳಿದ್ರಿ ಚಟ್ನಿ ರೆಸಿಪಿ ಒಂದು ಸಲ ತೋರಿಸಿ ಅಕ್ಕ ಅಂತ ಹೇಳಿ. ನೀರು ದೋಸೆ ಸನ್ನಿಧಿ ವ್ಲಾಗ್ಸಲ್ಲಿ ತೋರಿಸಿದ್ದೆ. ಈ ಚಟ್ನಿ ತೋರಿಸ್ಬೇಕು ಅಂತ ಹೇಳಿ ಇವತ್ತು ರೆಸಿಪಿನ ತೋರಿಸಿದ್ದೀನಿ. ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ, ಟೇಸ್ಟು ಕೂಡ ಹಾಗೆ ಇರುತ್ತೆ. ತಿಂದು ನೋಡಿ ಹೇಳಿ.
ತುಂಬ ಬಾರಿ ಮಾಡಿದ್ದೀನಿ ನಾ, ತುಂಬ ಬಾರಿ ಟೇಸ್ಟೆಲ್ಲ ಮಾಡಿರ್ತಾರೆ ಅವರು, ನಿಮಗೆ ತೋರಿಸ್ತಾ ಇರೋದು.
ಚೆನ್ನಾಗಿದೆ.
ನೀರು ದೋಸೆಗೆ ಚೆನ್ನಾಗಿರುತ್ತೆ ನೀರು ಚಟ್ನಿ, ಮತ್ತು ಹೋಟೆಲ್ ಸ್ಟೈಲು ಚೆನ್ನಾಗಿರುತ್ತೆ.
ನೀರು ದೋಸೆ ಚಟ್ನಿ ಭಾರಿ ಚೆನ್ನಾಗಿದೆ. ಕಾಯಿ ಚಟ್ನಿ
ನೋಡಿ ಅಜ್ಜಿ ತೋರಿಸಿ ಹತ್ರಕ್ಕೆ ಅವ್ರಿಗೆ ಹತ್ರ ಹಿಡಿದು ಅಲ್ಲಲ್ಲ ಅಲ್ಲ ಹಂಗಲ್ಲ ಹತ್ರ ಹೆಜ್ಜೆದ ತೋರಿಸಿ ಇಲ್ಲಿ ಸಖತ್ತಾಗಿರುತ್ತೆ. ಒಮ್ಮೆ ಮಾಡಿಕೊಂಡು ಟ್ರೈ ಮಾಡಿಕೊಂಡು ತಿಂದು ನೋಡಿ, ತಿಂದು ನೋಡಿ ಟೇಸ್ಟನ್ನ ನನಗೆ ಕಮೆಂಟಲ್ಲಿ ಹೇಳಿ. ತೋರಿಸಿದ್ದೀನಿ ತೊಗರಿಬೇಳೆ ಕಡಲೆಬೇಳೆಲಿ ಮಾಡಿರುವಂಥ ನೀರು ಚಟ್ನಿ, ಅರೋಮ ಚೆನ್ನಾಗಿರುತ್ತೆ.
ತುಂಬ ಟೇಸ್ಟಾಗಿದೆ.
ನೀರು ದೋಸೆಗೆ ಚೆನ್ನಾಗಿರುತ್ತೆ. ನೀರು ದೋಸೆಗೆ ಚಟ್ನಿನೇ ಜೊತೆ ಚೆಂದ. ನಾನು ಸ್ವಲ್ಪ ಇವತ್ತು ನೀರು ದೋಸೆಗೆ ತೆಂಗಿನಕಾಯಿ ಜಾಸ್ತಿ ಹಾಕಿದ್ದೀನಿ, ಕಲರ್ ಬೇರೆ ಥರ ಕಾಣಿಸ್ತಾ ಇದೆ. ಹಸಿ ತೆಂಗಿನಕಾಯಿ ಹಾಕೋದ್ರಿಂದ ರುಚಿ ಜಾಸ್ತಿ ಇರುತ್ತೆ ನೀರು ದೋಸೆಗೆ. ಸ್ವಲ್ಪ ಕಾಯಿ ಜಾಸ್ತಿ ಹಾಕಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ ನೋಡಿ. ತಿಂಡಿ ಮಾಡೋಣ ಬನ್ನಿ ಅಂದ್ಬಿಟ್ಟು ನೀವು ತಿನ್ನಿ,
ಓಕೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ
ಹೇಗೆ ಬಂತು ಹೇಳಿ.
ಹೆಂಗೆ ಬಂತು ಅಂತೇಳಿ ಕಮೆಂಟಲ್ಲಿ ಶೇರ್ ಮಾಡಿ, ಎಂಜಾಯ್ ಮಾಡಿ.
ಇರೋ ಹೊಂಟೈತಿ ಇನ್ನೊಂದ್ಸತಿ ಹೇಳ್ಬಿಡು, ಆಮೇಲೆ ಕಟ್ ಮಾಡಾಕತ್ತದ. ಹೇಳಪ್ಪ, ಇನ್ನೊಂದ್ಸತಿ ಹೇಳಪ್ಪ.
ಇದು ಮಾಡೋಕ್ಕೆ ಬರಲ್ಲ ಬಾ, ಕೈ ತೊಳೆದು ಬೇಕಾ?
ಹಾಕ ನಂಗೆ ಇನ್ನೊಂದು.
ಹ್ಞೂ ಬೇಲಿ ಬಿಡು ಮಗನೇ. ನೀರು ದೋಸೆಗೆ ಒಂದು ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ, ಅದನ್ನು ಕೈಗಳ ಮುಖೇನ ತೋರಿಸ್ತಾ ಇದ್ದಾನೆ. ನಾನು ಸೌಂಡ್ ಕಮ್ಮಿ ಮಾಡಿದೆ, ನೋಡಿ ಎಷ್ಟೊಂದು ಎಣ್ಣೆ ಹಾಕಿದ್ದಾರೆ ನಮ್ಮ ಮಮ್ಮಿ ಅಂತ ಹೇಳಿ ತೋರಿಸ್ತಾ ಇದ್ದ. ನನ್ನನ್ನು ಚುಡಾಯಿಸೋದು, ರೇಗಿಸೋದು ಅಂದರೆ ನನ್ನ ಮಗ ಅಮೋಗಿದ್ದಾನೆ ನೋಡಿ, ಇವನೊಬ್ಬಂದೇ ಕೆಲಸ ನಮ್ಮ ಮನೆಯಲ್ಲಿ. ನನ್ನೊಬ್ಬಳನ್ನ ಟಾರ್ಗೆಟ್ ಮಾಡ್ತಾನೆ, ಯಾವಾಗಲೂ ರೇಗಿಸ್ತಾನೆ ಚಿಕ್ಕ ಮಗ. ಬನ್ನಿ ಈಗ ನಮ್ಮ ಮನೆಯವ್ರಿಗೂ ಕೂಡ ದೋಸೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ತಿಂದುಬಿಟ್ಟು ನಿಮ್ಮ ಜೊತೆ ಮಾತನ್ನು ಮುಂದುವರಿಸ್ತೀನಿ. ಬೇಗ ಬೇಗ ಒಂದು ಸ್ವಲ್ಪ ವೀಡಿಯೋನ ಸ್ಪೀಡಾಗಿ ಇಟ್ಟಿದ್ದೀನಿ. ಏನೇನೋ ರೇಗಿಸ್ತಾ ಇದ್ದಾನೆ ನನ್ನ ಮಗ ಇದ್ದಾನಲ್ಲ ಚಿಕ್ಕೋನು ಅಮೋಘ, ನನ್ನನ್ನು ತುಂಬ ರೇಗಿಸ್ತಾನೆ. ನಮ್ಮ ಮನೆಯವರೊಬ್ಬರು ತಿಂತಾಯಿದ್ದಾರೆ, ಅವ್ರಿಗೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ತಿನ್ನೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಪ್ಲೇಟ್ ಇಟ್ಕೊಳ್ತಾ ಇದ್ದೀನಿ. ನೀರನ್ನು ಯಾವತ್ತೂ ಕೂಡ ನಿಂತ್ಕೊಂಡು ಕುಡಿಬಾರ್ದು. ನಾನು ಯಾವತ್ತೂ ಕೂಡ ನೀರನ್ನು ಕುಡಿತೀನಿ ಅಂದರೆ ಹೋಗಿ ಒಂದು ಕಡೆ ಕೂತ್ಕೊಳ್ತೀನಿ. ಇಲ್ಲ, ನಾನು ತಿಂಡಿ ತಿನ್ನುವಂಥ ಸಮಯ. ಗ್ಯಾಸ್ ಮುಂದೆ ಸ್ವಲ್ಪ ಹೊತ್ತು ನಿಲ್ಲಕ್ಕಾಗಲ್ಲ, ಅಷ್ಟು ಸೆಕೆ ಅನ್ನಿಸ್ತಾ ಇದೆ. ನೀರು ದೋಸೆ ನೀರು ಚಟ್ನಿ ಟೇಸ್ಟ್ ಮಾಡೋಣ. ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ದೋಸೆನೂ ಅಷ್ಟೇ ತುಂಬ ಸ್ಮೂತಾಗಿ ಬಂದಿದೆ.
ತುಂಬ ಚೆನ್ನಾಗಿ ಬಂದಿದೆ. ತಿಂಡಿ ಮುಗಿಸಿ ಬರ್ತೀನಿ. ಇವತ್ತು ಒಂದು ಕಂಟೆಂಟ್ ಅಂತಂದರೆ ರೇಷ್ಮೆ ಸೀರೆ, ಒಂದು ಸ್ವಲ್ಪ ರೇಷ್ಮೆ ಸೀರೆ, ತುಂಬ ಅಲ್ಲ, ಸ್ವಲ್ಪ ಒಂದು ಬೆರಳೆಣಿಕೆಯಷ್ಟು ಅವೆಲ್ಲ ಮೂಲೆ ಗುಂಪಾಗ್ತಾವೆ. ಆ ಸೀರೆನ ಉಡ್ತಿಲ್ಲ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನ ಸೀರೆಗಳನ್ನ ಇವಾಗ ತೆಗೆದು ಇಟ್ಕೊಂಡಿದ್ದೀನಿ. ಆ ಬ್ಲೌಸ್ಗಳಂತೂ ಈಗಂತೂ ಖಂಡಿತ ಆಗಲ್ಲ. ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಬೇಕು. ಮದುವೆ ಇದೆ ಈ ತಿಂಗಳು, ಒಂದು ಒಂದು ಮದುವೆ ಇದೆ, ಮುಂದಿನ ತಿಂಗಳು ತುಂಬ ಹತ್ರದ ರಿಲೇಟಿವ್ ಮದುವೆಗಳಿವೆ. ಆ ಸೀರೆಗಳನ್ನ ಉಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲ ಮೂಲೆ ಗುಂಪಾಗ್ತಾಯಿವೆ ಸೀರೆಗಳು. ಅವನ ಒಂದೊಂದಾದರೂ ಕೂಡ ಸ್ಯಾರಿ ವೇರ್ ಮಾಡಬೇಕು. ತುಂಬ ಹಳೇದಾದರೂ ಕೂಡ ಓಲ್ಡ್ is gold ಅಂತ ಹೇಳ್ತೀವಲ್ಲ, ಹಾಗೆ ಯಾವತ್ತಿದ್ರೂ ಕೂಡ ಅದೊಂಥರ ಚಿನ್ನ ಇದ್ದಂತೆ. ಬ್ಲೌಸ್ಗಳಂತೂ ಆಗಿನ ಬ್ಲೌಸ್ಗಳು ಈಗ ಆಗೋದೇ ಇಲ್ಲ. ಸ್ಟಿಚ್ ಮಾಡಿಸ್ಬೇಕು. ಈಗ ಯಾವ ಥರ ಬ್ಲೌಸ್ ಪೀಸ್ ತೊಗೋಬೇಕು ಏನು ಅನ್ನೋದನ್ನು ತೋರಿಸ್ತೀನಿ. ಒಂದು ನಾಲ್ಕೈದು ಸೀರೆ ಎತ್ತಿಟ್ಕೊಂಡಿದ್ದೀನಿ. ಆ ಸೀರೆ ನಿಮ್ಮ ಮುಂದೆ ತೋರಿಸುವಂಥದ್ದನ್ನು ಮಾಡ್ತೀನಿ. ತಿಂಡಿ ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ, ನೀವು ಕೂಡ ಬನ್ನಿ. ಮಂಗಳವಾರದ ವ್ಲಾಗ್ನ ನೋಡ್ತಾ ಬಂದಿದ್ದೀರಾ. ದೇವಸ್ಥಾನಕ್ಕೂ ಕೂಡ ಎಲ್ಲ ಹೋಗಿ ಬಂದ್ವಿ, ತಿಂಡಿ ಎಲ್ಲ ಆಯಿತು. ಚಟ್ನಿ ರೆಸಿಪಿನೂ ಕೂಡ ನಿಮ್ಮ ಮುಂದೆ ತೋರಿಸ್ದೆ. ಹೇಳಿದೆ ನಾನು ಇವತ್ತು ಒಂದು ಸ್ವಲ್ಪ ಸ್ಯಾರಿ ಕಲೆಕ್ಷನ್ನ ತೋರಿಸ್ತೀನಿ. ಅಂದರೆ ರೇಷ್ಮೆ ಸೀರೆಗಳು ಸ್ವಲ್ಪ ನನ್ನ ಹತ್ರ ಇದೆ, ಸ್ವಲ್ಪ ಊರಲ್ಲೂ ಕೂಡ ಬಿಟ್ಟಿದ್ದೀನಿ. ನನ್ನ ಅಪ್ಪ ಕೊಡಿಸಿರುವಂಥದ್ದು, ಹೆಣ್ಮಕ್ಳಿಗೆ ದಾರ ಮುಹೂರ್ತಕ್ಕೆ ತಾಯಿ ಮನೆ ಕೊಡಿಸ್ತಾರಲ್ಲ ಆ ಸೀರೆ, ಸುಮಾರು ಸೀರೆ ನನಗೆ ಊರಲ್ಲೇ ಉಳ್ಕೊಂಡಿದೆ. ಅದರಲ್ಲೂ ಇಲ್ಲೂ ಕೂಡ ಒಂದು ಸೂಟ್ ಕೇಸಲ್ಲಿ ನಾನು ಮೇಲ್ಗಡೆ ಕಬೋರ್ಡಲ್ಲಿ ಒಂದು ಸೂಟ್ ಕೇಸಲ್ಲಿದೆ, ಅದನ್ನು ಎತ್ಕೊಳ್ಳೋಕ್ಕಾಗಿಲ್ಲ ನನ್ನ ಕೈಲಿ. ಬೀರಲ್ಲಿ ನನ್ನ ಡೈಲಿ ಯೂಸ್ ವಾರ್ಡ್ರೂಬ್ ಏನಿದೆಯೋ ಅಲ್ಲಿ ಇಟ್ಕೊಂಡಿರುವಂಥ ಒಂದಿಷ್ಟು ಸೀರೆಗಳನ್ನ ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಆದರೆ ಈ ಸ್ಯಾರಿ ಬ್ಲೌಸ್ಗಳು ನನಗಿವಾಗ ಆಗಲ್ಲ. ಆವಾಗೂ ಇವಾಗೂ ತುಂಬ ವ್ಯತ್ಯಾಸ ಆಗಿಬಿಟ್ಟಿದ್ದೀನಿ ನಾನು. ಆದ್ದರಿಂದ ಆ ಬ್ಲೌಸ್ಗಳಂತೂ ಖಂಡಿತ ಆಗಲ್ಲ. ಇವೆಲ್ಲ ಮೂಲೆ ಗುಂಪಾಗ್ತಾವೆ ಸೀರೆಗಳು, ಉಡ್ತಾನೇ ಇಲ್ಲ, ಸುಮ್ಮನೆ ಒಂದು ಕಡೆ ಇಟ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಈಗ ಇವನ್ನೆಲ್ಲ ಈಗಿನ ಫಂಕ್ಷನ್ಗಳಿಗೆ ತಗೊಂಡು ಉಟ್ಕೋಬೇಕು, ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡು ಉಟ್ಕೋಬೇಕು. ಓಲ್ಡ್ is gold ಅಂತಾರಲ್ಲ, ಹಳೇ ಸೀರೆಗಳಾದರೂ ಕೂಡ ಅದಕ್ಕೆ ಲುಕ್ಕೇ ಬೇರೆ, ಅದ್ರ ಬೆಲೆನೇ ಬೇರೆ ಅಲ್ವಾ. ಆದ್ದರಿಂದ ಎಲ್ಲ ಈಗೆಲ್ಲ ತುಂಬ ಹಿಂದಿನ ಸ್ಟೈಲೆಲ್ಲ ಬರ್ತಾ ಇದೆ ಮತ್ತೆ ಮತ್ತೆ. ಸ್ಲೀವ್ಲೆಸ್ ಆಗಲಿ, ಮೆಗಾ ಸ್ಲೀವ್ಸ್ ಆಗಲಿ, ಇವೆಲ್ಲ ಸ್ಯಾರಿ ಬ್ಲೌಸ್ ಡಿಸೈನ್ಗಳಂತೂ ಹಿಂದೆ ಫಿಲಮ್ ಆ್ಯಕ್ಟ್ರು, ಹಳೇ ಫಿಲಮ್ ಆ್ಯಕ್ಟ್ರುಗಳು, ಕಲ್ಪನಾ ಇವರೆಲ್ಲ ಎಂತೆಂಥ ಬ್ಲೌಸ್ಗಳನ್ನ ಆಗಿನ ಕಾಲಕ್ಕೆ ಸ್ಟಿಚ್ ಮಾಡಿಸಿದ್ದಾರೆ. ಆ ಡಿಸೈನ್ಗಳೇ ಮತ್ತೆ ಈಗ ಬರ್ತಾ ಇರೋದು. ಹೊಸದಾಗಿ ನಾವೇನು ಕಂಡುಹಿಡ್ದಿಲ್ಲ, ಅದನ್ನೇ ಮತ್ತೆ ಟ್ರೆಂಡಾಗಿ ನಾವು ಯೂಸ್ ಮಾಡ್ತಾ ಇದ್ದೀವಲ್ವ. ಆದ್ದರಿಂದ ಇವೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ್ದು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಗಿದೆ ಈ ಸೀರೆಗಳು ತೆಗೆದು ಉಟ್ಕೊಳ್ಳೋಕ್ಕೆ ಆಗ್ತಿಲ್ಲ. ಈಗ ಈ ಮಂತು ನೆಕ್ಸ್ಟ್ ಮಂತು ಕೂಡ ಕೆಲವು ಮದುವೆಗಳಿವೆ. ನಾನು ಅಂದ್ಕೊಂಡೆ ಈ ಬ್ಲೌಸ್ಗಳ್ನ ಈ ಸ್ಯಾರಿಗಳನ್ನೇ ಉಡ್ಕೋಬೇಕು, ಹಳೇದಾದರೂ ಕೂಡ ಚಂದ ಅಂತ ಅನಿಸುತ್ತೆ ನನಗೆ. ತೋರಿಸ್ತೀನಿ ನಿಮಗೆ ಸ್ಯಾರಿಗಳನ್ನ, ಒಮ್ಮೆ ನೋಡಿ. ಇಲ್ಲಿ ನನ್ನ ಹತ್ರ ಈಗ ಒಂದು ಸ್ವಲ್ಪ ಇದೆ, ಊರಲ್ಲಿದೆ ಮತ್ತು ಸೂಟ್ ಕೇಸಲ್ಲಿ ಮೇಲೆ ಇದೆ. ಮತ್ತೊಮ್ಮೆ ಅವನ್ನ ತೆಗೆದು ಮತ್ತೊಮ್ಮೆ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ಈಗ ಸದ್ಯಕ್ಕೆ ಪ್ರೆಸೆಂಟ್ ನನ್ನ ಹತ್ರ ನನ್ನ ಕೈಗೆ ಸಿಗುವಂತೆ ಬೀರಲ್ಲಿದ್ದಂಥ ಸ್ಯಾರಿಗಳನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಒಂದು ಸಲ ನೋಡಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಆಮೇಲೆ ಒಂದೊಂದೇ ನಿಮಗೆ ತೋರಿಸ್ತೀನಿ. ನಾನು ಈ ಮಂತು ಟ್ವೆಂಟಿ ಫಸ್ಟ್ಗೆ ಒಂದು ಮದುವೆ ಇದೆ. ಇಷ್ಟು ಸ್ಯಾರೀಲಿ ಒಂದು ಬ್ಲೌಸ್ನ ಈಗ ಸದ್ಯಕ್ಕೆ ಹೊಲ್ಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ಸೀರೆ ನೀವು ಸೆಲೆಕ್ಷನ್ ಮಾಡ್ತೀರಾ, ನನಗೆ ಯಾವ್ದು ಇಷ್ಟ ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಒಂದೊಂದೇ ತೋರಿಸ್ತೀನಿ. ನಿಮಗೆ ಯಾವುದನ್ನು ಸೆಲೆಕ್ಷನ್ ಮಾಡ್ತೀರಾ ನೀವು ನನ್ನ ಕಮೆಂಟಲ್ಲಿ ತಿಳಿಸಿ. ನಾನು ಯಾವುದನ್ನು ಸೆಲೆಕ್ಟ್ ಮಾಡಿಕೊಂಡು ಸದ್ಯದಲ್ಲೇ ಒಂದು ಬ್ಲೌಸ್ ಬೇಗ ಹೊಲ್ಸ್ಕೋಬೇಕು, ಇನ್ನು ಮೂರೇ ದಿನ ಇರೋದು. ಯಾವುದನ್ನು ಸೆಲೆಕ್ಷನ್ ಮಾಡ್ತೀನಿ, ನೀವು ಯಾವುದನ್ನು ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸಿ. ಇದೊಂದು ಸೀರೆ ನೋಡ್ತಾ ಇದ್ದೀರಾ, ಪೆನ್ಸಿಲ್ ಕಲರ್ ಬರುತ್ತಲ್ಲ, ಈ ಥರ ಇದೆ ಸ್ಯಾರಿ. ಇದು ಇದು ಆ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಣ್ಣ ಕೂಡ ಇದ್ದೆ. ಇದು ನನ್ನ ಮದ್ದಿ ತಂಗಿ ಮದುವೆಲಿ, ನನ್ನ ಚಿ ಮದ್ದಿ ತಂಗಿ ಇದ್ದಾಳಲ್ಲ ಅವಳ ಮದುವೆಲಿ ಅಪ್ಪ ಕೊಡಿಸಿದಂಥ ಸ್ಯಾರಿ ಇದು. ನೋಡಿ ನಿಮಗೆ ಹೇಗೆ ಕಾಣಿಸ್ತಾ ಇದೆ, ಕಲರ್ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟಲ್ಲಿ ಖಂಡಿತ ತಿಳಿಸಿ. ಯಾವುದೇ ಇಷ್ಟು ಸ್ಯಾರೀಲಿ ನಿಮಗೆ ಯಾವುದು ನೀವು ಸೆಲೆಕ್ಟ್ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಮತ್ತೊಂದು ಸ್ಯಾರಿನ ತಗೊಳ್ತೀನಿ. ಇದು ನೋಡಿ, ಇದು ನನ್ನ ಮದುವೆ ಸ್ಯಾರಿ, ನಮ್ಮ ಮನೆಯವ್ರು ತಂದಿರುವಂಥದ್ದು, ಅಂದರೆ ಗಂಡನ ಮನೆ ತಂದಿರುವಂಥದ್ದು. ಆಗಿನ ಇದಕ್ಕೆ ನೋಡಿ ಯಾವ ಚೆನ್ನಾಗಿದೆ ನೀವು ಹೇಳಬೇಕು. ಈಗ ಸದ್ಯದಲ್ಲಿ ಒಂದು ಬ್ಲೌಸ್ ಹೊಲ್ಸ್ಕೋಬೇಕಲ್ಲ, ಅದರಿಂದ ಹೇಳಿ. ಇದು ಮೆರೂನ್ ಕಲರ್ ಇದೆ, ಗೋಲ್ಡನ್ ಬಾರ್ಡ್ರು, ಮೆರೂನ್ ಕಲರು. ನನಗೆ ತುಂಬ ಇಷ್ಟ. ನಾನು ಕೇಳಿದ್ರು ಆಗ ಯಾವ ಕಲರ್ ಸ್ಯಾರಿ ಬೇಕು ಅಂತ ಹೇಳಿ, ರೆಡ್ಡು ಇಲ್ಲ ಮೆರೂನ್ ಅಂತ ಹೇಳಿದ್ದೆ. ಇದು ನೋಡಿ ಈ ರೀತಿ ಇದೆ. ಈಗ ಒಂದು ಡ್ರೈ ವಾಶ್ ಕೊಡಬೇಕು, ಇವಾಗ ಡ್ರೈ ವಾಶ್ ಕೊಟ್ಟು ಬ್ಲೌಸನ್ನು ಹೊಲ್ಸ್ಕೋಬೇಕು. ಇವಾಗೆಲ್ಲ ಟ್ರೆಂಡೆಲ್ಲ ವೆಲ್ವೆಟ್ ವೆಲ್ವೆಟ್ ಬ್ಲೌಸನ್ನ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದೆ ತಿಳಿಸಿ. ಇದು ಎರಡು ಸೀರೆ ಆಯಿತು. ಈಗ ಮತ್ತೊಂದು ಸ್ಯಾರಿ ಇದು ನೋಡಿ, ಇದು ಪರ್ಪಲ್ ಅಲ್ವಾ, ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ.
ಸ್ಯಾರಿ ಹೆಣ್ಮಕ್ಳಿಗೆ ಖುಷಿ ಅಲ್ವಾ, ಎಷ್ಟಿದ್ರೂ ಕೂಡ ಬೇಕು ಅಂತ ಅನಿಸುತ್ತೆ. ಇತ್ತೀಚೆಗೆ ನಾನು ರೇಷ್ಮೆ ಸೀರೆಗೆ ಅಷ್ಟಾಗಿ ನಾನು ತೊಗೊಳಕ್ಕೆ ಹೋಗ್ತಿಲ್ಲ, ಏಕೆಂದರೆ ನಿಮ್ಗೆ ಗೊತ್ತಿದೆ, ಸ್ವಲ್ಪ ರೇಷ್ಮೆ ಸೀರೆ ಉಡ್ಕೋಬೇಕು ಅಂದರೆ ನನಗೆ ಈಗ ಒಂದು ಸ್ವಲ್ಪ ಇದು ಅನಿಸುತ್ತೆ. ಆದಷ್ಟು ರೇಷ್ಮೆ ಸೀರೆಗಳನ್ನ ನಾನು ತೊಗೊಳಕ್ಕೆ ಹೋಗ್ತಿಲ್ಲ. ನೋಡಿ, ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಕಲರ್ ಹೇಗಿದೆ ಅನ್ನೋದನ್ನು ಖಂಡಿತ ತಿಳಿಸಿ. ಯಾವ ಸೀರೆ ಉಡ್ಕೋಬೇಕು ಅನ್ನೋದನ್ನ ತಿಳಿಸ್ಬೇಕು ಅಷ್ಟೇ. ನೀವೀಗ ನನಗೆ ನಾನು ಸೆಲೆಕ್ಷನ್ ಮಾಡ್ತೀನಿ, ನೀವು ಏನು ತಿಳಿಸ್ತೀರಾ ನೋಡೋಣ. ನೋಡಿ, ಚೆನ್ನಾಗಿದೆಯಾ? ಮೂರಾಯಿತು. ಮತ್ತು ಇದು ನಮ್ಮ ನಮ್ಮನೆಯವರ ತಮ್ಮನ ಮದುವೆಗೆ ತೆಗೆದಿದ್ದಂಥ ಸ್ಯಾರಿ, ಬ್ಲೂ. ಇದು ತುಂಬ ಇಷ್ಟ ನನಗೂ, ಈ ಕಲರು ತುಂಬ ಇಷ್ಟ ಆಗುತ್ತೆ. ನೋಡಿ, ಇದು ಹೇಗಿದೆ ತಿಳಿಸಿ. Blue colour, golden golden border, ಇದು ಬ್ಲೂ ಕಲರ್ ಸ್ಯಾರಿ. ಚೆನ್ನಾಗಿದೆಯಾ? ಇದನ್ನು ಕೂಡ ತಿಳಿಸಿ. ಕಲರ್ ನೋಡ್ಕೊಳ್ಳಿ, ಕಮೆಂಟಲ್ಲಿ ನನಗೆ ತಿಳಿಸ್ಬೇಕು ನೀವು ಇದು ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕೂಡ ತಿಳಿಸುವಂಥದ್ದನ್ನು ಮಾಡಿ. ಅವಾಗೆಲ್ಲ ಒಂದೊಂದು ಪಿನ್ ಮಾಡಿದ್ರು ಕೂಡ ತುಂಬ ಚೆಂದ ಅನಿಸೋದು. ನಾನು ಇವಾಗಲೇ ಪೂರ್ತಿ ಪಿನ್ಗಳು ಮಾಡೋದು. ಮುಂಚೆ ಎಲ್ಲ ನಾನು ಒಂದೊಂದೇ ಪಿನ್ನು, ಇಲ್ಲಿಗೊಂದು ಪಿನ್ ಹಾಕ್ಬಿಟ್ರೆ ಈ ಥರ ಈ ಥರ ಒಂದು ಪಿನ್ ಹಾಕ್ಬಿಟ್ಟು ಒಂದೊಂದೇ ಪಿನ್ ಹಾಕ್ಕೊಂಡು ಉಟ್ಕೋತಾ ಇದ್ದಿದ್ದು. ಎಷ್ಟು ಚೆಂದ ಕಾಣಿಸೋದು ಅಂದರೆ ನೋಡಿ ಹೇಗಿದೆ ತಿಳಿಸಿ. ಬ್ಲೂ ಕಲರು, ಪರ್ಪಲ್ಲು ಮತ್ತು ಮೆರೂನು. ಇದು ನೋಡಿ, ಇದು ಸಿಂಪಲ್ ಆಗಿದ್ರು ಕೂಡ ರಾಮ ಗ್ರೀನು ತುಂಬ ಚೆನ್ನಾಗಿತ್ತು. ಆವಾಗ ಒಂದು ಟ್ರೆಂಡ್, ಖುಷಿ ಆಗ್ತಿತ್ತು ಈ ಸೀರೆ ಇದು ಕೂಡ. ನೋಡಿ, ಸ್ವಲ್ಪ ಕ್ರೀಮ್ ಬಾರ್ಡ್ರು ಬರುತ್ತೆ, ಕ್ರೀಮ್ ಬಾರ್ಡ್ರ್ ಥರ ಕಾಣಿಸ್ತಾ ಇದೆಯಲ್ಲ, ಹೇಗೆ ಕಾಣಿಸ್ತಾ ಇದೆ ಹೇಳಿ. ಈ ಕಲರ್ ಸ್ಯಾರಿ ಇಷ್ಟ ಆಯಿತಾ ಅಂತ ಹೇಳಿ. ಬ್ಲೂ ಕಲರು ಇದನ್ನು ಕೂಡ ಒಂದೆರಡು ಸಲ ಉಟ್ಟಿದ್ದೀನಿ. ಗ್ರೀನ್, ಇದು ಶ್ರೀಮಂತದ ಸ್ಯಾರಿ, ನನ್ನ ದೊಡ್ಡ ಮಗನ ಶ್ರೀಮಂತದ ಸ್ಯಾರಿ ಇದು. ಇದು ಕೂಡ ಬಾರ್ಡರ್ ತುಂಬ ಚೆನ್ನಾಗಿದೆ. ಆಗ ಟ್ರೆಂಡು ಖುಷಿ ಆಗ್ತಿತ್ತು ಅವಾಗೆಲ್ಲ, ತುಂಬ ಗ್ರ್ಯಾಂಡ್ ಅಂತ ಕೂಡ ಅನಿಸ್ತಿತ್ತು, ತುಂಬ ಗ್ರ್ಯಾಂಡು ಅಂತಲೂ ಕೂಡ ಅನಿಸ್ತಿತ್ತು. ಸ್ಯಾರಿ ಹೇಗಿದೆ ಅನ್ನೋದನ್ನು ತಿಳಿಸಿ. ಈ ಸ್ಯಾರಿ ಬಗ್ಗೆನೂ ಕೂಡ ನೀವು ಹೇಳಬೇಕು. ಇನ್ನು ನೆಕ್ಸ್ಟು ಇದು ಸಿಂಪಲ್ಸ್, ಇದು ತುಂಬ ಹೆವಿ ಅಂತ ಕೂಡ ಅನಿಸಲ್ಲ. ನೋಡಿ, ನನ್ನ ಫೇವ್ರೇಟು ಅಪ್ಪ ಕೊಡಿಸಿರೋ ಸ್ಯಾರಿ, ಕನಕಾಂಬ್ರ ಕಲರ್ ಬರುತ್ತೆ. ನಂದು ಫೋಟೋಗಿಂತ ಸಿ ಡಿಲಿ ಮದುವೆ ಕ್ಯಾಸೆಟ್ ಅವಾಗೆಲ್ಲ ಇತ್ತಲ್ಲ, ಆಗ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಅಂದರೆ ಆ ಸ್ಯಾರಿ ಊರಲ್ಲಿ ಸೇರಿಕೊಂಡಿದೆ. ಅದ್ರ ಬ್ಲೌಸ್ ಹೊಲಿಸ್ಕೊಂಡು ಒಮ್ಮೆ ಉಟ್ಟು ತೋರಿಸ್ಬೇಕು ನಿಮಗೆ. ತುಂಬ ಫೀಲಿಂಗ್ ಇದೆ ಆ ಸ್ಯಾರೀಲಿ, ತುಂಬ ಇಷ್ಟಪಟ್ಟು ಅಪ್ಪ ನನಗೆ ಕೊಡಿಸಿದ್ರು. ಖಂಡಿತ ಅದನ್ನು ತೋರಿಸ್ತೀನಿ ನೋಡಿ. ಜಾಸ್ತಿ ಬ್ಲೂ ಮೆರೂನ್ ಇವೇ ಜಾಸ್ತಿ ನನ್ನ ಹತ್ರ ಇರೋದು. ಇದು ಕೂಡ ಕಲರ್ ಚೆನ್ನಾಗಿದೆ. ಹೇಗಿದೆ ಅಂತ ಹೇಳಿ, ಯಾವುದು ಬ್ಲೌಸ್ ಹೊಲಿಸ್ಕೋಬಹುದು ಅಂತ ಕೂಡ ತಿಳಿಸಿ.
ನೆಕ್ಸ್ಟ್ ಇದು ಒಂದು ಸ್ವಲ್ಪ ಹೆವಿ ಅನಿಸುತ್ತೆ. ಇದು ನಮ್ಮ ಮನೆಯ ಗೃಹ ಪ್ರವೇಶ. ನಮ್ಮದು ಹುಣಸೂರಲ್ಲಿ ಮನೆ ಆಯಿತು. ಆ ಮನೆಯ ಗೃಹ ಪ್ರವೇಶದಲ್ಲಿ ತಗೊಂಡಂಥ ಸ್ಯಾರಿ ಇದು. ಇದು ಬೆಂಗಳೂರಲ್ಲೇ ತೊಗೊಂಡಿದ್ದು ನಾನು. ಕುಚ್ಚು ಕೂಡ ಚೆನ್ನಾಗಿದೆ ಅಲ್ಲ, ಕುಚ್ಚು ಹಾಕಿರೋದು ನೋಡಿ. ಒಟ್ಟಿನಲ್ಲಿ ಸ್ಯಾರಿ ಇದು ಹೇಗೆ ಕಾಣಿಸ್ತಾ ಇದೆ, ಹೇಗಿದೆ ಅನ್ನೋದನ್ನು ಕೂಡ ತಿಳಿಸಿ. ಇನ್ನು ಇದು ರೀಸೆಂಟಾಗಿ ತಗೊಂಡಿರುವಂಥದ್ದು, ತಮ್ಮನ ಮದುವೆಯಲ್ಲಿ ತಗೊಂಡಿದ್ದಲ್ಲ, ಇದು ನೋಡಿದ್ದೀರಾ. ಇದು ಅಷ್ಟೇ, ಪಿನ್ ಮಾಡಿ ಸ್ಯಾರಿ ವೇರ್ ಮಾಡಿದ್ರಂತೂ ಸೂಪರಾಗಿರುತ್ತೆ. ಇದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫೋಟೋಗಂತೂ ತುಂಬ ಚೆನ್ನಾಗಿದೆ. ಕುಚ್ಚು ಕೂಡ ಚೆನ್ನಾಗಿ ಸಿಂಪಲಾಗಿ ಹಾಕ್ಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಸಿಂಪಲಾಗಿ ಹಾಕ್ಸಿರುವಂಥದ್ದು ನೋಡಿ. ಉಟ್ಬಿಟ್ರಂತೂ ಸೂಪರಾಗಿ ಕಾಣಿಸ್ತೀನಿ. ದಪ್ಪ ಇದ್ದರೂ ಕೂಡ ದಪ್ಪ ಅಂತ ಕೂಡ ಅನಿಸಲ್ಲ, ಒಂಥರ ಖುಷಿಯಾಗುತ್ತೆ ಈ ಸೀರೆ. ಈಗ ತಮ್ಮನ ಮದುವೆಲಿ ತೊಗೊಂಡಂಥ ಸ್ಯಾರಿ ಇದು. ಕಲರ್ ನಂಗೆ ತುಂಬ ಇಷ್ಟಪಟ್ಟೆ ತೊಗೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಏನಿದು, ಇದು ಕೂಡ ಇಷ್ಟ. ಈ ಸ್ಯಾರಿನೂ ಕೂಡ ನಾನು ಬೀರಲ್ಲಿ ಡೈಲಿ ಯೂಸಲ್ಲಿ ಇರುತ್ತೆ ಯಾವಾಗಲೂ ಕೂಡ. ಡೈಲಿ ಅಂದರೆ ಕೆಲವು ಬಾರಿ ಎತ್ತಿ ಇಟ್ಕೊಬಿಟ್ಟಿದ್ದೀನಿ ಕೆಳಗಡೆ ಅಂತ ಸೀರೆಗಳು ಬೀರಲ್ಲೂ ಇರೋದ್ರಿಂದ ನಿಮಗೆ ತೋರಿಸ್ತೀನಿ. ಎಲ್ಲೋ ಮತ್ತು ರೆಡ್ ಬಾರ್ಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿನೂ ಕೂಡ. ಇಷ್ಟು ಸ್ಯಾರಿ ಇದು ಲಾಸ್ಟ್ ನನ್ನ ಕುಟುಂಬದಿಂದ ಬಂದಂಥ ಸ್ಯಾರಿ. ನಿಮ್ಗೆ ಗೊತ್ತಿದೆ, ನನ್ನ ಯೂಟ್ಯೂಬಿಂದ ನನ್ನ ಸಹೋದರಿ ಕಳಿಸ್ಕೊಟ್ಟಂತಹ ಸ್ಯಾರಿ. ಅದು ಕೂಡ ಬೀರಲ್ಲಿತ್ತಲ್ಲ, ಅದನ್ನು ಕೂಡ ನಿಮಗೆ ತೊಗೊಬಂದೆ. ತುಂಬ ವೀಡಿಯೋಗಳೆಲ್ಲ ನೋಡಿದ್ದೀರಾ, ತುಂಬ ಇಷ್ಟ ಕೂಡ ಪಟ್ಟಿದ್ದೀರಲ್ಲ ಈ ಸ್ಯಾರಿನ. ಇದ್ರದ್ದು ಬ್ಲೌಸ್ ಇದೆ, ಈಗ ರೀಸೆಂಟಾಗಿ ಹೊಲ್ಸ್ಕೊಂಡಿದ್ದಲ್ಲ ಬ್ಲೌಸು, ಇದ್ರ ಸ್ಯಾರಿದು ಬ್ಲೌಸ್ ಇದೆ. ಇನ್ನು ನೋಡಿದ ಇಷ್ಟೆಲ್ಲ ಸ್ಯಾರಿಗಳು ಬ್ಲೌಸು ಈಗ ನಾನು ಸ್ಟಿಚ್ ಮಾಡಿಸ್ಕೋಬೇಕು. ಜೊತೆಗೆ ಸ್ನೇಹಿತರೆ, ಈಗ ಅರ್ಜೆಂಟ್ಗೆ ನನಗೆ ಇಪ್ಪತ್ತೊಂದನೇ ತಾರೀಕು ಒಂದು ರಿಸೆಪ್ಷನ್ ಇದೆ. ಇದನ್ನೇ ಸೀರೆ ಉಡಬೇಕು, ಓಲ್ಡ್ is gold ಅಂತ ಹೇಳಿ ಮತ್ತೆ ಹಳೆದನ್ನೆಲ್ಲ ಈಚೆ ತೊಗೊಂಬರ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಜೊತೆಗೆ ವೆಲ್ವೆಟ್ ಬ್ಲೌಸ್ ಈಗ ಟ್ರೆಂಡ್ ಇದೆ. ರೇಷ್ಮೆ ಸೀರೆಗೂ ಕೂಡ ವೆಲ್ವೆಟ್ ಬ್ಲೌಸ್ಗಳನ್ನ ಹಾಕೊಳ್ಳುವಂಥದ್ದು ಈಗ ಟ್ರೆಂಡ್ ಆಗ್ತಾ ಇರೋದ್ರಿಂದ ನೀವು ನೋಡಿದ್ರಲ್ಲ, ಇಷ್ಟರಲ್ಲಿ ಯಾವ ಸೀರೆಗೆ ನಾನು ಇವಾಗ ಹಾಕೋಬಹುದು ಅಂತ ಹೇಳಿ ತಿಳಿಸಿ, ಆಯಿತಾ? ನನಗೆ ಯಾವ್ದು ಇಷ್ಟ ಅಂತಲೂ ಕೂಡ ನಿಮಗೆ ತಿಳಿಸ್ತೀನಿ. ಇವತ್ತು ಪುಟ್ಟದಾದ ನನ್ನ ಸ್ಯಾರಿ ಕಲೆಕ್ಷನನ್ನು, ಇದು ನನ್ನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಹಿಂದಿನ ಸೀರೆಗಳನ್ನ ನಿಮ್ಮ ಮುಂದೆ ತೋರಿಸಿದ್ದೀನಿ. ಇನ್ನೂ ಸ್ವಲ್ಪ ಇವೆ, ಊರಲ್ಲಿದೆ, ಮತ್ತು ಇಲ್ಲೂ ಸೂಟ್ ಕೇಸಲ್ಲಿ ಸ್ವಲ್ಪ ಮೇಲಿಟ್ಬಿಟ್ಟಿದ್ದೀನಿ, ಅವನ್ನ ತಗೊಳೋರಿಲ್ಲ, ಅದನ್ನು ತೋರಿಸ್ತೀನಿ ಮುಂದೆ. ನಾನು ಅವಕಾಶ ಸಿಕ್ಕಿದಾಗ ಖಂಡಿತ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ರೇಷ್ಮೆ ಸೀರೆಯ ಕಲೆಕ್ಷನ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ನೀರು ಚಟ್ನಿ, ನೀರ್ ದೋಸೆ ಅದು ಕೂಡ ರೆಸಿಪಿ ತೋರಿಸಿದ್ದೀನಿ. ಜೊತೆಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ದೀನಿ. ಸಪ್ತಮಾತ್ರಿಕಾ ಅಮ್ಮನವರ ದೇವಸ್ಥಾನಕ್ಕೆ ಮಂಗಳವಾರ ಆಗಿರೋದ್ರಿಂದ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದೀನಿ. ಇವತ್ತಿನ ಈ vlog ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಖಂಡಿತ ತಿಳಿಸಿ. ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಒಳ್ಳೊಳ್ಳೆ ಕಂಟೆಂಟೊಂದಿಗೆ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಬರಲಾ, ಮುಂದಿನ ವೀಡಿಯೋದೊಂದಿಗೆ ಬರ್ತೀನಿ, ಮುಂದಿನ ವ್ಲಾಗಲ್ಲಿ ಬರ್ತೀನಿ, ಹಾಗೂ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಆಯಿತಾ? ಇವತ್ತಿನ ಸ್ಯಾರಿ ಬಗ್ಗೆ ನೀವು ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್, ನಮಸ್ಕಾರ, ಟೇಕ್ ಕೇರ್.